ಅಂದಾಜು ಒಂದು 12 ಇಂಚಸ್ ಬಿಟ್ಟಿದ್ದೀನಿ.
ಚೆನ್ನಾಗಿ ಕಾಣ್ತಿದೆ ನೋಡಿ ಫಿನಿಶಿಂಗು.
ರಾಂಗ್ ಸೈಡ್ನ ಮೀಟ್ ಮಾಡಿಸಿದ್ದೀನಿ. ಪೀಕೋ ಮಾಡ್ಕೊತಿದ್ದೀನಿ. ಫಿನಿಶಿಂಗ್ ನೋಡಿ ಎಷ್ಟು. Hello everyone, welcome back to Spoo Madhu vlogs. ಇವತ್ತು ಫಾಲ್ಸ್ ಹೇಗೆ ಹಾಕೋದು ಅಂತ ಲೆಂತಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೆ. ಇದು ಸೈಡೂ ಪೀಕೋ ಮಾಡ್ಕೋಬೇಕು, ಸ್ಟಾರ್ಟಿಂಗ್ ಪಾಯಿಂಟು ಪೀಕೋ ಮಾಡ್ಕೋಬೇಕು, ಎಂಡಿಂಗ್ ಪಾಯಿಂಟು ಪೀಕೋ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಫಾಲ್ಸ್ ಅಟ್ಯಾಚ್ ಮಾಡ್ತೀನಿ. ಇದಕ್ಕೆ ರನ್ನಿಂಗ್ ಬ್ಲೌಸೇ ಬಂದಿದೆ. ಫಸ್ಟು ಬ್ಲೌಸ್ ಕಟ್ ಮಾಡಿಕೊಂಡು ಆಮೇಲೆ ಎರಡು ಕಡೆಯೂ ಪೀಕೋ ಮಾಡಿಕೊಂಡು ಆಮೇಲೆ ಫಾಲ್ಸ್ ಅಟ್ಯಾಚ್ ಮಾಡ್ತೀನಿ. ಸೇಮ್ ಇದೇ ಕಲರ್ ಸ್ಯಾರಿ ಕಲರ್ನೇ ಫಾಲ್ ತೊಗೊಂಡಿದ್ದೀನಿ. ಇದೇ ಫಾಲ್. ನೀಟಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಸ್ಟಿಚಿಂಗ್ ಬರ್ದಿದ್ದವರು ಫಾಲ್ಸ್ ಹಾಕ್ಬೋದು. ಔಟ್ಸೈಡು ಫಾಲ್ಸ್ ಹಾಕಕ್ಕೆ ಕೊಡ್ತೀವಿ ಅಂದರೆ 100 ರುಪೀಸ್ ತೊಗೊತಾರೆ. ಫಾಲ್ಸಿಗೆ ಬರೀ 10 ರುಪೀಸ್ ಇರುತ್ತೆ. ನೀವು ಮನೇಲೇ ಬೇಕಾದ್ರೆ ಎರಡು ಕಡೆನೂ ಮಿಷಿನ್ ಇಲ್ಲ ಅಂದ್ರೂ ಕೈಯಲ್ಲೇ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ನೀಟಾಗಿ ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಬ್ಲೌಸ್ 1 ಮೀಟ್ರ್ ಕಟ್ ಮಾಡ್ಕೊಬಿಟ್ಟು ಆಮೇಲೆ ಪೀಕೋ ಮಾಡ್ಕೋಬೇಕು. ಅದಕ್ಕೆ ಈಗ ಮೆಜರ್ಮೆಂಟ್ ತೊಗೊಳ್ಬೇಕು. 1 ಮೀಟ್ರಷ್ಟು ಬ್ಲೌಸ್ ಇಲ್ಲಿ ಕಟ್ ಮಾಡ್ಕೊತಿದ್ದೀನಿ. 1 ಮೀಟ್ರಿಗೆ ಕಟ್ ಮಾಡ್ಕೋಬೇಕು. ನನಗಿಲ್ಲಿ 1 ಮೀಟ್ರಿಗೆ ಒಂದು ಲೈನ್ ಇದೆ, ಸೊ ನಾನು ಅದೇ ಮೆಜರ್ಮೆಂಟ್ ತೊಗೊತಿದ್ದೀನಿ. ಈ ಥರ ಇಲ್ಲ ಅಂದರೆ ಮಾರ್ಕಿಂಗ್ ಪೀಸಲ್ಲಿ ಲೈನ್ ಎಳ್ಕೊಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳಿ. ಯಾವಾಗ ಕಟ್ ಮಾಡಬೇಕಾದ್ರೂ ಫ್ಯಾಬ್ರಿಕ್ ಮೇಲೆ ಒಂದು ಕೈನ ಹಿಂಗೆ ಹೋಲ್ಡ್ ಮಾಡಿ ಕಟ್ ಮಾಡಿ, ಫ್ಯಾಬ್ರಿಕ್ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಇದು ಬ್ಲೌಸ್ಗೆ. ಇದು ಸ್ಯಾರಿದು ರಾಂಗ್ ಸೈಡು ಹಾಗೆ ಫಾಲ್ಸಿಂದು ರಾಂಗ್ ಸೈಡ್ನ ಮೀಟ್ ಮಾಡಿಸ್ಬೇಕು. ಇಲ್ಲಿ 1 ಇಂಚಿಗೆ ಇಲ್ಲ ಹಾಫ್ ಇಂಚಿಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಡಿ, ಸ್ಟಾರ್ಟಿಂಗ್ ಪಾಯಿಂಟಿಂದ ಗ್ಯಾಪ್ ಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ನಾನಿಲ್ಲಿ ಕೆಳಗೆ ಮಾತ್ರ ಮಿಷಿನ್ ಸ್ಟಿಚ್ ಹಾಕ್ತೀನಿ. ತುಂಬ ಜನ ಎರಡು ಕಡೆಯೂ ಸ್ಟಿಚ್ಚು ಮಿಷಿನಲ್ಲೇ ಹಾಕ್ತಾರೆ, ಎರಡು ಕಡೆ ಕೈಲಿ ಬೇಕಾದ್ರೂ ಹಾಕ್ಬೋದು. ಈ ಥರ ನೀಟಾಗಿ ಅಲೈನ್ ಮಾಡ್ಕೊಂಡು ಹಾಕಬೇಕು. ಸ್ಯಾರಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ವಲ್ಪ ಬಿಟ್ಟಿದ್ದೀನಿ, ಅಂದಾಜು ಒಂದು 12 ಇಂಚಸ್ ಬಿಟ್ಟಿದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಯಾರಿದು ರಾಂಗ್ ಸೈಡ್ ಹಾಗೆ ಫಾಲ್ಸ್ದು ರಾಂಗ್ ಸೈಡ್ನ ಮೀಟ್ ಮಾಡಿಸಿದ್ದೀನಿ.
ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಹಾಫ್ ಇಂಚು ಫೋಲ್ಡ್ ಮಾಡಿ ಫಾಲ್ಸ್ನ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು.
ಫುಲ್ ಎಂಡಿಂಗಿಗೆ ಸ್ಟಿಚ್ ಹಾಕ್ಕೊತಿದ್ದೀನಿ. ಯಾವ ಕಲರ್ ಸ್ಯಾರಿ ಇರುತ್ತೆ ಅದೇ ಕಲರು ಥ್ರೆಡ್ ತಗೋಬೇಕು.
ಈ ಥರ ಸ್ಟಿಚ್ ಮಾಡ್ಕೋಬೇಕು.
ಎಂಡಿಂಗ್ ಪಾಯಿಂಟಲ್ಲೂ ಹಾಫ್ ಇಂಚಿಗೆ ಫಾಲ್ಸ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು.
ಎಂಡಿಂಗ್ ಪಾಯಿಂಟಲ್ಲಿ ರಫ್ ಸ್ಟಿಚ್ ಹಾಕ್ಕೋಬೇಕು. ಪೀಕೋ ಮಾಡ್ಕೊತಿದ್ದೀನಿ. ಪೀಕೋಗೆ ನನ್ನ ಮಿಷಿನಲ್ಲಿ ಆಲ್ರೆಡಿ ಸೆಟ್ಟಿಂಗ್ ಇದೆ ಅದು, ಹಾಗಾಗಿ ಇದರಲ್ಲೇ ಪೀಕೋ ಮಾಡ್ಕೊತೀನಿ ನಾನು. ಪೀಕೋ ಮಾಡ್ಕೊಳಕ್ಕೆ ನೀಟಾಗಿ ಹಿಂಗೆ ರೋಲ್ ಮಾಡ್ಕೊ ಬರಬೇಕು. ಸ್ವಲ್ಪ ರೋಲ್ ಮಾಡ್ತಾ ಮಿಷಿನಿಗೆ ಕೊಡಬೇಕು. ಮಿಷಿನಲ್ಲಿ ಪೀಕೋ ಮಾಡೋಕ್ಕಾಗಲ್ಲ ಅಂದರೆ ಹಿಂಗೆ ಫೋಲ್ಡ್ ಮಾಡಿ ಬೇಕಾದರೂ ಸ್ಟಿಚ್ ಮಾಡ್ಬೋದು, ಅದನ್ನು ಚೆನ್ನಾಗೇ ಕಾಣುತ್ತೆ. ಈ ಥರ ಇರುತ್ತೆ ಪೀಕೋ ಮಾಡಿದರೆ. ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸ್ಯಾರಿದು ಸ್ಟಾರ್ಟಿಂಗ್ ಪಾಯಿಂಟನ್ನು ಪೀಕೋ ಮಾಡ್ಕೋಬೇಕು, ಸೇಮ್ ಅದೇ ಪ್ರೊಸೀಜರು. ಈ ಥರ ಬರುತ್ತೆ ಪೀಕೋ. ಫಿನಿಶಿಂಗ್ ನೀಟಾಗಿ ಚೆನ್ನಾಗಿ ಕಾಣುತ್ತೆ ಪೀಕೋ ಮಾಡಿದರೆ ಫೋಲ್ಡಿಂಗಿಗಿಂತ. ಇವಾಗ ಇದನ್ನ ಫಾಲ್ನ ಕೈಲಿ ಸ್ಟಿಚ್ ಮಾಡಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಮಿಷಿನಲ್ಲಿ ಸ್ಟಿಚ್ ಮಾಡಿ ಆದಮೇಲೆ ನೆಲಕ್ಕೆ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಪಿನ್ ಯೂಸ್ ಮಾಡಿಕೊಂಡು ಒಂದು 5 ಇಂಚಷ್ಟು ಗ್ಯಾಪಿಗೆ ನೀಟಾಗಿ ಪಿನ್ ಮಾಡ್ಕೊಳ್ಳಿ. ಈ ಥರ ಪಿನ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಸ್ಟಿಚಿಂಗ್ ನೀಟಾಗಿ ಬರುತ್ತೆ, ಎಲ್ಲೂ ಮುದ್ರಾಗಲ್ಲ ಸೀರೆ. ಥ್ರೆಡ್ನ ತುಂಬ ತಿಕ್ಕಾಗಿ ತಗೋಬಾರ್ದು, ಎರಡೆಳೆ ಮಾತ್ರ ತಗೋಬೇಕು. ಫಾಲ್ಸು ಸ್ಟಿಚ್ ಮಾಡಬೇಕಾದ್ರೆ ಇದೇ ಥರ ಸ್ಟಿಚ್ ಮಾಡಬೇಕು, ಕ್ರಾಸಲ್ಲಿ ಸ್ಟಿಚ್ ಮಾಡಬೇಕು. ಹೆಮ್ಮಿಂಗ್ ಎಲ್ಲ ಮಾಡೋದಾದ್ರೆ ಇದೇ ಪ್ರೊಸೀಜರಲ್ಲಿ ಮಾಡಬೇಕು. ಸ್ಟ್ರೈಟಾಗಿ ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು, ಆದರೆ ಈ ಥರ ಮಾಡಿದರೆ ಲುಕ್ ಚೆನ್ನಾಗಿರುತ್ತೆ. ಎಲ್ಲ ಸ್ಟಿಚ್ ಆದಮೇಲೆ ಪಿನ್ನನ್ನು ರಿಮೂವ್ ಮಾಡ್ಕೊತಾ ಬರಬೇಕು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಫಿನಿಶಿಂಗು. ಎರಡ್ ಕಡೆನೂ ಮಿಷಿನಲ್ಲಿ ಸ್ಟಿಚ್ ಮಾಡಿದ್ರೆ ಇಷ್ಟು ಚೆನ್ನಾಗಿ ಕಾಣಲ್ಲ, ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.